ನೀವು ಒಂದ್ ವೇಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಅವತ್ತಿಂದ ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದು ಶುರು ಆಗುತ್ತೆ. ಹಾಗೆ ಈ ಒಂದು ಮಿಷಿನ್ ನೀವು ಬೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಅನ್ನೋದು ಗ್ಯಾರಂಟಿ. ನೀವು ಎಂಟರಿಂದ ಹತ್ತು ಸಾವಿರ ರೂಪಾಯಿ ರಾ ಮೆಟೀರಿಯಲ್ಗೆ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ಲಾಭ ಮಾಡ್ಬೋದು ಅಂತ ನಿಮ್ಮನ್ನ ಯಾಮರ್ಸ್ತಾ ಇದ್ದಾರೆ. ಈ ಒಂದು ಬಿಸ್ನೆಸ್ ನ ಬರೀ ಯುವಕರೇ ಅಲ್ಲ, ವಯಸ್ಸಾದವ್ರು ಕೂಡ ಮಾಡ್ಬೋದು ಅಂತ ಹಳ್ಳಿ ಜನರಿಗೆ ಅಂದ್ರೆ ಮುಗ್ಧ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬರೀ ಇಷ್ಟೇ ಅಲ್ಲ, ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದಿಸ್ಬೋದು ಅಂತ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಪ್ರಮೋಷನ್ ವಿಡಿಯೋ ಮಾಡ್ತಾರಲ್ಲ, ಅವಾಗ ಮೇನ್ ಆಗಿ ಸುಳ್ಳು ಹೇಳ್ತಾರೆ. ಆ ಸುಳ್ಳುಗಳು ಏನು ಅಂತ ನಾನ್ ನಿಮ್ಗೀಗ ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ಪಾಯಿಂಟ್ ನಂಬರ್ ಒಂದು, ದಿನಕ್ಕೆ ನಾಲ್ಕು ಸಾವಿರ ಲಾಭ ಗಳಿಸ್ಬೋದು. ಪಾಯಿಂಟ್ ನಂಬರ್ ಎರಡು, ಬೈಬ್ಯಾಕ್ ಆಪ್ಷನ್ಸ್ ನಮ್ಮ ಹತ್ರ ಮಾತ್ರ ಇರೋದ್ರಿ. ಪಾಯಿಂಟ್ ನಂಬರ್ ಮೂರು, ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ. ಪಾಯಿಂಟ್ ನಂಬರ್ ನಾಲ್ಕು, ನೀವು ಯಾವುದೇ ಜಾಗದಲ್ಲಿ ಫ್ರೀಯಾಗಿ ಡೆಮೋ ಕೊಟ್ಟು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಪಾಯಿಂಟ್ ನಂಬರ್ ಐದು, ಒಂದು ವರ್ಷ ಟೆಕ್ನಿಕಲ್ ಎರರ್ಗೆ ಫ್ರೀಯಾಗಿ ಸರ್ವಿಸ್ ನಮ್ಮ ಹತ್ರ ಮಾತ್ರನೇ ಇರೋದು. ಸ್ನೇಹಿತರೆ, ಗೊತ್ತಾಯ್ತಲ್ಲ, ಮೊದಲನೇ ಸುಳ್ಳು ದಿನಕ್ಕೆ ನಾಲ್ಕು ಸಾವಿರ ಲಾಭ ಹೇಗಾಗತ್ತೆ? ನಾಲ್ಕು ಸಾವಿರ ಲಾಭ ಹೆಂಗಾಗತ್ತೆ? ನೀವು ಒಂದು ವಿಷಯ ತಿಳ್ಕೊಳ್ಳಿ, ಒಂದು ಪ್ಲೇಟಿಗೆ ನೀವು ಹೋಲ್ಸೇಲ್ ಆಗಿ ಮಾರ್ತೀನಿ ಅನ್ನೋದಾದ್ರೆ ನೀವು ಪಾನಿಪುರಿ ಅಂಗಡಿ ಯಾರು ಮಾಡ್ಬೋದು, ಬೇಕರಿಗಾರು ಮಾಡ್ಬೋದು, ಚಾಟ್ ಸೆಂಟ್ರಿಗೆ ಅಥವಾ ಕ್ಯಾಟ್ರಿಂಗ್ ಅವ್ರಿಗೆ ಯಾರಿಗೆ ಮಾರಿ, ಅದು ನಿಮ್ಮಿಷ್ಟ, ನಾನು ಹೇಳಲ್ಲ. ಇನ್ನು ಸಾಕಷ್ಟು ದಿನಸಿ ಅಂಗಡಿಗಳೆಲ್ಲ ಮೂವ್ಮೆಂಟೇ ಇರಲ್ಲ, ಅಪರೂಪಕ್ಕೆ ಮೂವ್ಮೆಂಟ್ ಆಗುತ್ತೆ. ಸೊ ಜಾಸ್ತಿ ಎಲ್ಲಿ ಮೂವ್ಮೆಂಟ್ ಆಗೋದನ್ನ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ಈ ವಿಡಿಯೋನ ನೋಡಿ. ಸೊ ಇಲ್ಲಿ ಎಲ್ಲಿ ನೀವು ಎಡುಕ್ತೀನಿ ಅನ್ನೋದಾದ್ರೆ ಫಸ್ಟು ದಿನಕ್ಕೆ ನಾಲ್ಕು ಸಾವಿರ ಲಾಭ ಅಂತ ಹೇಳ್ತಾರೆ ಫಸ್ಟ್, ಓಕೆನಾ? ಸೊ ಇಲ್ಲಿ ಒಂದು ಕ್ಯಾಲ್ಕುಲೇಷನ್ ಮಾಡಿದೀನಿ ನೋಡಿ. ಎಕ್ಸಾಂಪಲು, ಈಗ ನಾಲ್ಕು ಸಾವಿರ ಲಾಭ ಅಲ್ವಾ, ಡಿವೈಡ್ ಬೈ ಐದು. ಸೊ ನೋಡಿ, ನೀವು ನಾಲ್ಕು ಸಾವಿರ ಡಿವೈಡ್ ಬೈ ಐದು ಅಂತ ಹಾಕಿ ಅಂದ್ರೆ ಒಂದು ಪ್ಲೇಟ್ಗೆ ನೀವು ಆಕ್ಚುಲಿ ಹೋಲ್ಸೇಲ್ ಮಾಡಿದ್ರೆ ಒಂದರಿಂದ ಎರಡು ರೂಪಾಯಿ ಅಷ್ಟೇ ಲಾಭ ಇಡಕ್ಕಾಗೋದು. ಹೋಗ್ಲಿ ಬೇಡ, ಐದು ರೂಪಾಯಿ ಲಾಭ ಇಡಿ. ಏನ್ ಹೇಳಿ, ಒಂದು ಪೇಪರ್ ಪ್ಲೇಟಲ್ಲಿ ಎಷ್ಟಂದ್ರೆ ಹತ್ತರಿಂದ ಹದಿನೈದರಿಂದ ಇಪ್ಪತ್ತರಿಂದ ಮೂವತ್ತು ಪೀಸ್ ಇರುತ್ತೆ, ಓಕೆನಾ? ಒಂದು ಪೇಪರ್ ಪ್ಲೇಟಲ್ಲಿ. ಓಕೆ, ಅದು ಆರು ನಂಬರ್ ಇರ್ಬೋದು, ಏಳು ನಂಬರ್ ಇರ್ಬೋದು, ಎಂಟು ನಂಬರ್ ಇರ್ಬೋದು, ಹತ್ತು ನಂಬರ್ ಇರ್ಬೋದು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾರು, ಇದು ಎಷ್ಟೇ ಇರ್ಬೋದು ನಂಬರ್, ಓಕೆನಾ? ಇದು ಡೈ ಮೇಲೆ ಹೋಗುತ್ತೆ, ಡೈ ಅಂತ ಹೇಳ್ತೀವಿ ಅದಕ್ಕೆ. ಆರನೇ ಡೈ, ಏಳನೇ ಡೈ, ಎಂಟನೇ ಡೈ, ಒಂಬತ್ತನೇ ಡೈ, ಹತ್ತನೇ ಡೈ, ಹನ್ನೊಂದನೇ ಡೈ, ಹನ್ನೆರಡನೇ ಡೈ, ಹದಿಮೂರನೇ ಡೈ, ಹದಿನಾಲ್ಕನೇ ಡೈ. ಸೊ ಇದೆಲ್ಲ ಹೇಳ್ತೀವಿ. ಸೊ ಆರನೇ ನಂಬರ್ ಬಂದ್ಬಿಟ್ಟು, ನಾಲ್ಕನೇ ನಂಬರ್, ಐದನೇ ನಂಬರ್ ಬಂದ್ಬಿಟ್ಟು ಪ್ರಸಾದ ಕೊಡೋದು. ಸೊ ಐದು ಆರು ನಂಬರ್ ಬಂದ್ಬಿಟ್ಟು ಅದು ಪ್ರಸಾದಕ್ಕೆ ಸ್ವಲ್ಪ ಈ ಮಿಕ್ಸ್ಚರ್ ಅವಕ್ಕೆಲ್ಲ ಆಗುತ್ತೆ. ಸೊ ಏಳು ಎಂಟು ಇವೆಲ್ಲ ಸ್ವಲ್ಪ ಇಡ್ಲಿ ಗಿಡ್ಲಿ ಇಂಥವು ಪಲಾವು ಸಣ್ಣ ಸಣ್ಣ ಹಾಕ್ಬೋದು. ಆಮೇಲೆ ಹತ್ತನೇ ನಂಬರ್ ಸ್ವಲ್ಪ ತಿಂಡಿಗೆ ಚೆನ್ನಾಗಿರುತ್ತೆ. ಹನ್ನೆರಡು ನಂಬರ್ ಊಟಕ್ಕೆ, ಹದಿನಾಲ್ಕನೇ ನಂಬರ್ ಅಂತೂ ಇನ್ನೂ ದೊಡ್ಡದಾಗಿರುತ್ತೆ, ಅದಂತೂ ಊಟಕ್ಕೆ ಹೇಳೋದೇ ಬೇಡ, ನಿಮ್ಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಇಲ್ಲಿ ನೋಡಿ, ನಾಲ್ಕು ಸಾವಿರ ದಿನಕ್ಕೆ ಲಾಭ ಅಂದ್ರೆ ಅಂದ್ರೆ ಡಿವೈಡ್ ಬೈ ಐದು ಹಾಕಿ, ಅಂದ್ರೆ ಒಂದು ಪ್ಲೇ ಪ್ಯಾಕೆಟ್ ಮೇಲೆ ಐದು ರೂಪಾಯಿ ಲಾಭ ಇಡಿ ಅಂದ್ರೆ ದಿನಕ್ಕೆ ನೀವು ಎಂಟುನೂರ ಪ್ಲೇಟ್ನ ಮಾರಬೇಕಾಗತ್ತೆ. ಎಷ್ಟು ಹೇಳಿ, ನಾಲ್ಕು ಸಾವಿರ ಡಿವೈಡ್ ಬೈ ಐದು ಸ್ನೇಹಿತರೆ, ದಿನಕ್ಕೆ ನೀವು ಎಂಟುನೂರು ಪ್ಲೇಟ್ಸ್ನ ಅಂದ್ರೆ ಎಂಟುನೂರು ಪ್ಯಾಕೆಟ್ನ ನೀವು ಮಾರಬೇಕಾಗತ್ತೆ, ಓಕೆನಾ? ಸೊ ನಿಮ್ಮ ಒಂದು ಸಿಟಿ ಲಿಮಿಟಲ್ಲಿ ಎಂಟುನೂರು ಪ್ಯಾಕೆಟ್ನ ನೀವು ದಿನ ಮಾರಕ್ಕಾಗತ್ತಾ ಲೆಕ್ಕ ಹಾಕಿ? ಅಷ್ಟು ಈಸಿನಾ? ಸೊ ಅವ್ರು ಹೇಳೋರು ಹೇಳ್ತಾರೆ, ನಾವು ನಂಬರು ಅಷ್ಟೇನು ದಡ್ರ ಅವ್ರ ಪ್ರಕಾರ. ಸೊ ನೋಡಿ, ದಿನಕ್ಕೆ ನಾಲ್ಕು ಸಾವಿರ ಲಾಭ ಅಂದ್ರೆ ನಾಲ್ಕು ಸಾವಿರ ಲಾಭ ಅಂದ್ರೆ ಡಿವೈಡ್ ಬೈ ಐದು ಹಾಕಿ, ಐದು ರೂಪಾಯಿ ಅಂದ್ರೆ ಐದು ರೂಪಾಯಿ ಅಂದ್ರೆ ಹಾಕಿದ್ರು ದಿನಕ್ಕೆ ನೀವು ಎಂಟುನೂರು ಪ್ಯಾಕೆಟ್ನ ಸೇಲ್ ಮಾಡ್ಬೇಕು ಸ್ನೇಹಿತರೆ. ಒಂದು ಡಿಸ್ಟಿಕ್ ಲೆವೆಲಲ್ಲಿ ಎಂಟುನೂರು ಪ್ಯಾಕೆಟ್ ಅದು ಹೆಂಗೆ ಸೇಲ್ ಆಗಕ್ಕೆ ಸಾಧ್ಯ? ಒಂದು ಹೋಲ್ಸೇಲ್ ಅಂಗಡಿಲೂ ಅಷ್ಟು ಸೇಲ್ ಆಗಲ್ಲ. ಅಂತಂದ್ರೆ ನಾವು ಮ್ಯಾನುಫ್ಯಾಕ್ಚರ್ ಹೆಂಗೆ ಸೇಲ್ ಮಾಡಕ್ಕೆ ಸಾಧ್ಯ? ನೀವೇ ಲೆಕ್ಕ ಹಾಕಿ. ಎರಡನೇ ಪಾಯಿಂಟ್ ಸ್ನೇಹಿತರೆ, ಈ ಬೈಬ್ಯಾಕ್ ಬಿಸ್ನೆಸ್ ಏನು ಅಂದ್ರೆ, ಸೊ ಇವ್ರು ಏನ್ ಹೇಳ್ತಾರೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ, ಓ ಒಂದ್ ವೇಳೆ ನಿಮ್ಗೆ ಪೇಪರ್ ಪ್ಲೇಟ್ನ ಮಾರಕ್ಕಾಗಿಲ್ಲ ಅಂದ್ರೆ ನೀವು ಬಸ್ ಮುಖಾಂತರನು ನಮ್ಮ ಹತ್ರ ಈ ರಾ ಮೆಟೀರಿಯಲ್ನ ಯೂಸ್ ಮಾಡಿ ಮೆಷಿನ್ ಪೇಪರ್ ಪ್ಲೇಟ್ನ ಮಾಡಿರ್ತೀರಲ್ಲ, ಸೊ ಅದನ್ನ ನಮಗೂ ಕೂಡ ಕಳಿಸ್ಬೋದು, ನಾವು ಬೈಬ್ಯಾಕ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ. ಸೊ ಸ್ನೇಹಿತರೆ, ಇದೆಲ್ಲ ಸುಳ್ಳು. ಸ್ಟಾರ್ಟಿಂಗಲ್ಲಿ ಒಂದ್ ತಿಂಗಳು, ಒಂದ್ ವಾರ, ಒಂದ್ ತಿಂಗಳು, ಎರಡು ತಿಂಗಳು ಮಾಡ್ಬೋದು, ಆಮೇಲೆ ಅವ್ರು ನಿಲ್ಸ್ಬಿಡ್ತಾರೆ. ಯಾಕಂದ್ರೆ ಅವ್ರದೇ ಒಂದು ದೊಡ್ಡ ಗೋಡನ್ ಇದೆ ಸ್ನೇಹಿತರೆ, ಓಕೆನಾ? ಅವ್ರದೇ ಒಂದು ದೊಡ್ಡದಾದಂತಹ ಗೋಡನ್ ಇದೆ, ಓಕೆನಾ? ಅವ್ರದೇ ಮ್ಯಾನುಫ್ಯಾಕ್ಚರಿಂಗ್ ಇರುವಾಗ ನಿಮ್ದು ಯಾಕೆ ಬೈ ಮಾಡ್ತಾರೆ ಹೇಳಿ? ಅವ್ರ ಹತ್ರನೇ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಇರುತ್ತೆ, ಅವ್ರದೇ ಮೆಟೀರಿಯಲ್ ಇರುತ್ತೆ, ನಿಮ್ಮ ಹತ್ರ ಯಾಕೆ ಬೈ ಮಾಡ್ತಾರೆ ಅವ್ರು ಹೇಳಿ? ಆಮೇಲೆ ಅವರು ಈಗ ಒಂದು ರಾ ಮೆಟೀರಿಯಲ್ನ ಒಂದು ಒಂದು ಪ್ಯಾಕೆಟ್ನ ಎಕ್ಸಾಂಪಲ್ ಅವರು ನಾಲ್ಕು ರೂಪಾಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಒಂದು ಪ್ಯಾಕೆಟಲ್ಲಿ ಹತ್ತರಿಂದ ಮೂವತ್ತು ಪೀಸ್ ತನಕ ಇರುತ್ತೆ, ಓಕೆ. ಅದು ಪೀಸ್ ಮೇಲೆ ಹೋಗುತ್ತೆ ಮ್ಯಾನುಫ್ಯಾಕ್ಚರಿಂಗು, ಓಕೆನಾ? ಎಕ್ಸಾಂಪಲ್ ತಗೊಂತೀನಿ, ಒಂದು ಪ್ಯಾಕೆಟ್ಗೆ ಅವರು ನಾಲ್ಕು ರೂಪಾಯಿ ಹಂಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಅನ್ಕೊಳ್ಳಿ ಒಂದು ಪ್ಯಾಕೆಟ್ನ. ಸೊ ಅವರೇ ಆಲ್ರೆಡಿ ಅವರೇ ನಾಲ್ಕು ರೂಪಾಯಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದಾರೆ ಅಂದಮೇಲೆ ನಿಮ್ಮ ಹತ್ರ ನಾಲ್ಕು ರೂಪಾಯಿ ತಗೊಳಕ್ ಅವ್ರೇನು ಹುಚ್ಚರ? ಅವ್ರು ಎರಡು ರೂಪಾಯಿ ಕೇಳ್ತಾರೆ. ಸೊ ನೀವು ರಾ ಮೆಟೀರಿಯಲ್ನ ಒಂದು ರೂಪಾಯಿ ಖರೀದಿ ಮಾಡ್ತಿದ್ದೀರಾ, ಏನು ಐವತ್ತು ಪೈಸೆ ಕರೆಂಟ್ ಬಿಲ್ ಹೋಗುತ್ತೆ, ಒಂದು ಪ್ಯಾಕೆಟಿಗೆ ಒಂದು ಐದು ಪೈಸೆ ಹತ್ತು ಪೈಸೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲೇ ಹೋಗಿರುತ್ತಲ್ಲ, ನಿಮ್ಗೆ ಹೆಂಗ್ ಲಾಭ ಬರೋಕ್ಕೆ ಸಾಧ್ಯ? ಸೊ ಇದನ್ನೆಲ್ಲ ಯಾರು ನಂಬಕ್ ಹೋಗ್ಬೇಡಿ, ಓಕೆನಾ? ಈ ಬೈಬ್ಯಾಕ್ ಅನ್ನೋದು ನಾನು ನಂಬಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಿಮ್ಗೆ ಆಲ್ಮೋಸ್ಟ್ ಅದು ಲಾಸೇ. ಯಾಕಂದ್ರೆ ಒಂದ್ ವೇಳೆ ಅವ್ರಿಗೂ ಮ್ಯಾನುಫ್ಯಾಕ್ಚರಿಂಗ್ ನಾಲ್ಕು ರೂಪಾಯಿ ಬೀಳ್ತಾ ಇರತ್ತೆ, ಇವನ್ ನಿಮ್ಗೂ ಒಂದು ಮ್ಯಾನುಫ್ಯಾಕ್ಚರಿಂಗ್ ಆರು ರೂಪಾಯಿ ಬೀಳ್ತಾ ಇರತ್ತೆ. ಯಾಕಂದ್ರೆ ಅವ್ರದ್ದು ಅವ್ರದ್ದು ಯಾಕೆ ಜಾ ಕಮ್ಮಿ ನಾಲ್ಕು ರೂಪಾಯಿ ಬರುತ್ತೆ ಅಂದ್ರೆ ಅವರು ಬಲ್ಕಲ್ಲಿ ಮಾಡ್ತಾ ಇರ್ತಾರೆ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಹಾಕಿ ಮಾಡ್ತಿರ್ತಾರೆ. ನೀವು ಹಂಗಲ್ಲ, ಸ್ಟಾರ್ಟ್ಅಪ್ ಬಿಸ್ನೆಸ್ ಅಲ್ವಾ, ಒಂದು ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾ ಇರ್ತೀರಾ. ಸೊ ನಿಮ್ಗೆ ಏನಾಗುತ್ತೆ ಅಂದ್ರೆ ಒಂದು ರಾ ಮೆಟೀರಿಯಲ್ಗೆ ಆರು ರೂಪಾಯಿ ಬೀಳ್ಬೋದು. ಅವಾಗ ನಿಮಗೆ ಅವರು ನಾಲ್ಕು ರೂಪಾಯಿ ಖರೀದಿ ಮಾಡ ಮಾಡಲ್ಲ ಸ್ನೇಹಿತರೆ. ಯಾಕಂದ್ರೆ ಅವ್ರು ಆಲ್ರೆಡಿ ನಾಲ್ಕು ರೂಪಾಯಿಗೆ ಅವ್ರಿಗೆ ಮ್ಯಾನುಫ್ಯಾಕ್ಚರಿಂಗು ಮತ್ತೆ ಲೇಬರ್ ಚಾರ್ಜು ಎಲ್ಲ ಬೀಳ್ತಾ ಇರುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಹತ್ರ ಮೂರು ರೂಪಾಯಿಗೆ ಇಲ್ಲ ಎರಡು ರೂಪಾಯಿ ಕೆಳಗೆ ಮಾಡ್ತಾರೆ, ಅವಾಗ ನಿಮಗೆ ಲಾಸ್ ಆಗುತ್ತೆ. ಸೊ ದಯವಿಟ್ಟು ನಂಬಿ, ಈ ಬೈ ಬೈಕ್ನ ಯಾರು ಕೂಡ ನಂಬೇಡಿ ಅಂತ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ವೀಕ್ಷಕರೇ, ಮೂರನೇ ಪಾಯಿಂಟ್ ಏನು ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಗೊತ್ತಲ್ಲ. ಅದೇನು ಅಂದ್ರೆ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ, ಓಕೆನಾ? ಕೇಳಿಸ್ಕೊಳ್ಳಿ, ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ. ಓಕೆ, ಸ್ಟಾರ್ಟ್ ಮಾಡೋಣಲ್ಲ ಇದ್ರ ಬಗ್ಗೆ. ಓಕೆ ನೋಡಿ, ಈ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಕೊಡಲ್ಲ ಅಂತ ನಾನು ಹೇಳ್ತಿಲ್ಲ. ಇದು ಇದಕ್ಕೂ ಪ್ರೊಸೀಜರ್ ಇದೆ. ಯಾವ ಥರ ಅಂದ್ರೆ, ದಿನನಿತ್ಯ ತುಂಬಾ ಜನ ಟೈಮ್ ಪಾಸ್ ಮಾಡೋರು ಬಹಳ ಜನ ಇರ್ತಾರೆ. ಅವ್ರ ಹತ್ರ ಬಂದ್ಬಿಟ್ಟು, ಸರ್ ಅದೇಂಗ್ ಸರ್, ಇದೇಂಗ್ ಸರ್, ಈ ಮಿಷಿನ್ ಹೆಂಗ್ ಸರ್ ಸ್ಟಾರ್ಟ್ ಮಾಡೋದು, ಆಮೇಲೆ ಎಷ್ಟೊತ್ತು ಹೀಟು, ಯಾವ ಥರ ಹೀಟಿಂಗ್ ಇರುತ್ತೆ, ಎಷ್ಟೊತ್ತಿಗೆ ಹೀಟ್ ಆಗುತ್ತೆ, ಎಷ್ಟೊತ್ತಿಗೆ ಎಷ್ಟು ಪ್ಲೇಟ್ ಹಾಕಬೇಕು, ಎಷ್ಟು ಪ್ಲೇಟ್ ತೆಗಿಬೇಕು, ಒಬ್ಬರೇ ಮಾಡ್ಬೋದಾ, ಇಬ್ರು ಮಾಡ್ಬೋದಾ, ಆ ಕಡೆಗೆ ಇಬ್ರು ಇಬ್ರು ಕೂತ್ಕೊಂಡು ಪ್ರತಿಯೊಂದು ತಲೆ ತಿಂತಾನೆ ಇರ್ತಾರೆ. ಅವ್ರಿಗೂ ತಲೆ ಕೆಟ್ಟು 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 ಅದಕ್ಕೆ ಅವರೆಲ್ಲ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಏನ್ ಮಾಡ್ತಾ ಇದಾರೆ ಗೊತ್ತಾ? ಸೊ ಯಾರೆಲ್ಲ ಮಿಷಿನ್ನ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ, ಯಾರೆಲ್ಲ ಈ ಮಿಷಿನ್ನ ಹಂಡ್ರೆಡ್ ಪರ್ಸೆಂಟ್ ಖರೀದಿ ಮಾಡ್ತಿದ್ದೀನಿ ಖರೀದಿ ಖರೀದಿ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತೀರಲ್ಲ, ಖರೀದಿ ಮಾಡಿ ಆದಮೇಲೆ ನೀವು ಅಮೌಂಟ್ನ ಪೇ ಮಾಡಿ ಆದಮೇಲೆ ಅವರು ನಿಮಗೆ ಟ್ರೈನಿಂಗ್ನ ಕೊಡುವಂಥದ್ದು. ಫಸ್ಟ್ ಯಾರೋ ನಿಮಗೆ ಹೋಗ್ಬಿಟ್ಟು ಸರ್ ನಾನು ಇದು ಮಿಷಿನ್ನ ಖರೀದಿ ಮಾಡ್ಬೇಕಂತ ಇದ್ದೀನಿ ಸರ್, ಅದಕ್ಕೆ ನನಗೆ ಟ್ರೈನಿಂಗ್ ಕೊಡಿ ಸರ್ ಅಂದರೆ ಯಾರೂ ನಿಮ್ಗೆ ಕೊಡಲ್ಲ. ಯಾಕಂದರೆ ತುಂಬ ಜನ ಈ ಥರ ಮಾಡ್ತಾರೆ. ಇನ್ನೊಂದು ಏನಂದರೆ, ತುಂಬ ಜನ ಇಲ್ಲಿ ಬಂದು ಪ್ರತಿಯೊಂದು ಡೀಟೇಲ್ಸ್ ತಗೊಂಡು, ಮಿಷಿನ್ ಬಗ್ಗೆ ಡೀಟೇಲ್ಸ್ ತಗೊಂಡು, ರಾ ಮೆಟೀರಿಯಲ್ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ ತಗೊಂಡು ಬೇರೆ ಕಡೆ ಹೋಗಿ ಫ್ಯಾಕ್ಟ್ರಿಲಿ ಮಿಷಿನ್ನ ಖರೀದಿ ಮಾಡ್ತಾರೆ. ಗೊತ್ತಾಯ್ತಲ್ಲ? ಸೊ ಯಾವ ಥರ ಅಂದರೆ, ಎಕ್ಸಾಂಪಲು ಬೆಂಗಳೂರು ಅಥವಾ hubli ಲಿ ಹೋಗ್ಬಿಟ್ಟು ಪ್ರತಿಯೊಂದು ಡೀಟೇಲ್ನ ಕಲೆಕ್ಟ್ ಮಾಡ್ತಾರೆ. ಈ ಮಿಷಿನ್ ಹೆಂಗೆ, ಪೇಪರ್ ಡೈಗಳು ಹೆಂಗೆ, ಪ್ಲೇಟ್ಸ್ಗಳು ಹೆಂಗೆ, ಯಾವ ಥರ ಥಿಕ್ನೆಸ್ ಇರುತ್ತೆ, ಯಾವ ಥರ ಜಿ ಎಸ್ ಎಮ್ ಇರುತ್ತೆ, ಪ್ರತಿಯೊಂದು ಡೀಟೇಲ್ನ ಕಲೆಕ್ಟ್ ಮಾಡ್ತಾರೆ. ಆಮೇಲೆ ಸೀದಾ ಹೋಗ್ಬಿಟ್ಟು ಇದ್ರಲ್ಲಿ ಡೆಲ್ಲಿಲಿ ಹೋಗಿ ಮಿಷಿನ್ನ ಪರ್ಚೇಸ್ ಮಾಡ್ಬಿಡ್ತಾರೆ, ಯಾಕಂದರೆ ಅಲ್ಲಿ ಕಡಿಮೆ ಆಗುತ್ತೆ ಅಂತ. ಸೊ ಈ ಥರ ಕೇಸಸ್ ಜಾಸ್ತಿ ಆಗೋದ್ರಿಂದ ಸೊ ಇವರು ಫ್ರೀಯಾಗಿ ಟ್ರೈನಿಂಗು ಆಫ್ಟರ್ ಅಮೌಂಟ್ ಕೊಟ್ಟ ಮೇಲೆ ಮಾಡೋದು. ಅದು ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಫಸ್ಟಿಗೆ ಒಂದಿನ ನಿಮಗೆ ಅಲ್ಲಿ ಪರ್ಚೇಸ್ ಮಾಡ್ತೀರಲ್ಲ, ಅವತ್ತಿ ಅವತ್ತಿನ ದಿನ ಅಲ್ಲಿ ಅವ್ರದ್ದೇ ಒಂದು ಫ್ಯಾಕ್ಟ್ರಿಲಿ ಮಿಷಿನ್ ಇರುತ್ತೆ, ಅದರಲ್ಲಿ ಅವರು ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಫಸ್ಟ್ ಡೇ ಅಥವಾ ಸೆಕೆಂಡ್ ಡೇ, ಇಷ್ಟೇ ಎರಡೇ ದಿನ ಕೊಡೋದು. ಅದಾದಮೇಲೆ ನಿಮ್ಮ ಮನೆಗೆ ಬಂದು ಮಿಷಿನ್ ಬರುತ್ತಲ್ಲ, ಸೊ ಅಲ್ಲೂ ಒಂದು ಡೆಮೋ ತೋರಿಸ್ತಾರೆ ಯಾವ ಥರ ಯೂಸ್ ಮಾಡಬೇಕು ಏನು ಅಂತ. ಓಕೆನಾ? ಇದು ಒಂದು ದೊಡ್ಡ ಮೋಸ ಅಂತಲೇ ಹೇಳ್ಬೋದು. ಮೂರನೇದು, ನಿಮ್ಮ ಒಂದು ಮನೆಗೆ ಬಂದು ನಾವು ಮಾತ್ರ ಇಡೀ ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಡೋದು ಅಂತ ಹೇಳ್ತಾರೆ. ಸ್ನೇಹಿತರೆ, ಒಂದು ವಿಷಯ ತಿಳ್ಕೊಳ್ಳಿ, ಇದು ವಿಡಿಯೋದಲ್ಲಿ ಮಾತ್ರ, ಓಕೆನಾ? ಸೊ ನೀವು ಕಾಲ್ ಮಾಡಿದ್ಮೇಲೆ ಫಸ್ಟ್ ಏನು ಹೇಳ್ತೀರಾ ಅಂದರೆ, ಸರ್ ನಮ್ಗೆ ಈ ಥರ ಒಂದು ಮಿಷಿನ್ ಬೇಕಾಗಿದೆ, ನಾವು ನಿಮ್ಮ ಹತ್ರ ಬರ್ತಾ ಇದ್ದೀವಿ ಸರ್, ಸೊ ನಮಗೆ ನಮ್ಮದು ಊರು ಇಂತಲ್ಲಿದೆ ಸರ್, ನಾವು ಬೈ ಮಾಡ್ಬೇಕಂತ ಇದ್ದೀವಿ, ಸೊ ನಮಗೆ ಫ್ರೀಯಾಗಿ ಇನ್ಸ್ಟಾಲೇಷನ್ ಅಲ್ವಾ ಸರ್ ಅಂತಾರೆ. ಹೌದು, ಫ್ರೀಯಾಗಿ ಇನ್ಸ್ಟಾಲೇಷನ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಅವರು ಬರೀ ಇನ್ಸ್ಟಾಲೇಷನ್ ಬಗ್ಗೆ ಮಾತ್ರ ಹೇಳಿರೋದು, ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಹೇಳಿಲ್ಲ. ಓಕೆನಾ? ತಪ್ಪು ತಿಳ್ಕೊಬೇಡಿ ಸ್ನೇಹಿತರೆ. ಕಿಲೋಮೀಟ್ರಿಗೆ ಇಂತಿಷ್ಟು ಅಂತ ಟ್ರಾನ್ಸ್ಪೋರ್ಟೇಷನ್ ನೀವು ಕೊಡಬೇಕು, ಅವ್ರು ಕೊಡಲ್ಲ. ಓಕೆನಾ? ಅವ್ರು ಕರೆಕ್ಟಾಗೇ ಹೇಳಿದ್ದಾರೆ. ಓಕೆನಾ? ಅದನ್ನ ಒಪ್ಕೋತೀನಿ. ಅದನ್ನ ತುಂಬ ಜನಕ್ಕೆ ಅರ್ಥ ಆಗಲ್ಲ. ಫ್ರೀಯಾಗಿ ಇನ್ಸ್ಟಾಲೇಷನ್ ನಿಮ್ಮ ಮನೆಗೆ ಬಂದು ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀನಿ ಅಂತಾರೆ, ಆದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ನೀವು ಕೊಡಬೇಕು. ಓಕೆನಾ? ಏನು ಹೇಳಿ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ನ ನೀವು ಕೊಡಬೇಕಾಗತ್ತೆ, ಫ್ರೀಯಾಗಿ ಇನ್ಸ್ಟಾಲೇಷನ್ ಕೊಡಲ್ಲ. ಇನ್ನೊಂದು, ಕೆಲವೊಂದು ಕಂಪ್ನಿನಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಯಾವ ಥರ ಅಂದರೆ, ಎಕ್ಸಾಂಪಲ್ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಒಳಗಿದ್ದೀರಾ ಅಂದರೆ, ಈಗ ಒಂದು ಊರಲ್ಲಿ ಅಂದರೆ ಈ hubli ಲಿ ಒಂದು paper plate manufacturing machine ಸಿಗುತ್ತೆ ಅನ್ನೋದಾದರೆ, ವಿತಿನ್ ಟೂ ಹಂಡ್ರೆಡ್ ಕಿಲೋಮೀಟರ್ ಯಾರು ಇದ್ದೀರಲ್ಲ ಅವ್ರಿಗೆಲ್ಲ ಹಾಫ್ ಚಾರ್ಜ್ ಅವ್ರು ತಗೊಂತಾರೆ, ಇನ್ನು ಹಾಫ್ ಚಾರ್ಜ್ನ ನೀವು ಕಟ್ಟಬೇಕಾಗತ್ತೆ. ಅರ್ಥ ಆಯ್ತಾ? ಅಂದರೆ ಹಂಡ್ರೆಡ್ ಕಿಲೋಮೀಟರ್ದು ಏನು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಇದೆಯಲ್ಲ ಅದನ್ನು ಅವ್ರು ಕಟ್ತಾರೆ, ಇನ್ನು ಹಂಡ್ರೆಡ್ ಕಿಲೋಮೀಟರ್ ಇದೆಯಲ್ಲ ಅದನ್ನು ನೀವು ಕಟ್ಟಬೇಕು. ಇದೊಂದು ಡಿಸ್ಕೌಂಟ್ ಕೊಡ್ತಾರೆ ಕೆಲವೊಬ್ರು, ಎಲ್ಲರೂ ಕೊಡ್ತಾರೆ ಅಂತ ಹೇಳಲ್ಲ, ಆಫರ್ ಎಲ್ಲ ಟೈಮ್ ಇರುತ್ತೆ ಅಂತ ಹೇಳಲ್ಲ. ಸೊ ಅವ್ರ ಜೊತೆ ನೀವು ಕಮ್ಯುನಿಕೇಷನ್ ಮಾಡಬೇಕು, ಡಿಸ್ಕಸ್ ಮಾಡಬೇಕು, ಸ್ವಲ್ಪ ಚರ್ಚೆ ಮಾಡಬೇಕಾಗತ್ತೆ. ಆವಾಗ ನಿಮಗೆ ಇದೊಂದು ಆಫರ್ನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡಿ ಕೊಡ್ತಾರೆ ಸ್ನೇಹಿತರೆ.
ಹಾಗೇನೆ ಐದನೇ ಪಾಯಿಂಟು ಏನು ಅಂತ ಗೊತ್ತಲ್ಲ, ಒನ್ ಇಯರ್ ನಮ್ಮ ಕಡೆಯಿಂದ ಟೆಕ್ನಿಷಿಯನ್ಸು ಫ್ರೀಯಾಗಿ ಬಂದು ಟೆಕ್ನಿಕಲ್ ಎರರ್ ಏನೇ ಇದ್ರೂ ಬಂದು ಫ್ರೀಯಾಗಿ ಮಾಡಿ ಕೊಡ್ತಾರೆ ಅಂತ ನಿಮ್ಗೊಂದು ಕಾಗೆನ ಹಾರಿಸುವಂಥದ್ದು ಜಾಸ್ತಿ ಆಗಿದೆ ಸ್ನೇಹಿತರೆ. ಏನು ಅಂದರೆ, ಇವಾಗ ನೀವು ಒಂದು ಮಿಷಿನ್ನ ಪರ್ಚೇಸ್ ಮಾಡ್ತೀರಾ, ಓಕೆನಾ? ಆ ಮಿಷಿನ್ನ ನೀವು ಪರ್ಚೇಸ್ ಮಾಡಾದ್ಮೇಲೆ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ ಸ್ನೇಹಿತರೆ, ಆರರಿಂದ ಒಂದು ವರ್ಷ ಅದು ಏನೂ ಆಗಲ್ಲ. ಅಷ್ಟು ಒಳ್ಳೆ ಕ್ವಾಲಿಟಿ ಇರುವಂಥ ಈ paper plating paper plate manufacturing machine, ಓಕೆನಾ? ಇದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕ್ವಾಲಿಟಿ ಇರುವಂಥದ್ದೇ ಆಗಿರುತ್ತೆ. ನೀವು ಎಷ್ಟೇ ಯೂಸ್ ಮಾಡಿ ಏನೇ ಮಾಡಿ ಅದು ಒಂದು ವರ್ಷ ಏನೂ ಆಗಲ್ಲ ಸ್ನೇಹಿತರೆ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ವೇಳೆ ಅದೇನಾದ್ರು ಹಾಳಾಗುತ್ತೆ ಅನ್ನೋದಾದ್ರೆ ಬೇರೆ ಏನೂ ಹಾಳಾಗಲ್ಲ, ಮೋಟ್ರ್ ಗೀಟ್ರಲ್ಲಿ ಹಾಳಾಗಲ್ಲ, ಅದರಲ್ಲಿ ಕಾಯಿಲ್ ಇರುತ್ತೆ. ಆ ಕಾಯಿಲ್ನ ಪದೇ ಪದೇ ಸುಟ್ಟೋಗ್ತಾ ಇರುತ್ತೆ, ಓಕೆನಾ? ಹಾಳಾಗ್ತಾ ಇರುತ್ತೆ ಹೀಟಾಗಿ. ಆ ಕಾಯಿಲ್ನ ನೀವೇ ಹಾಕೊಳ್ಳೋ ಥರ ಟ್ರೈನಿಂಗ್ ಕೊಟ್ಟಿರ್ತಾರೆ, ಓಕೆನಾ? ಅವ್ರಿಗೆ ಬರೋವಂಥ ಅವಶ್ಯಕತೆ ಏನಿಲ್ಲ, ಆ ಕಾಯಿಲ್ನ ನೀವೇ ಹಾಕೋಬೋದು. ಅದೆಲ್ಲ ಅವರೇ ನಿಮಗೆ ವಿಡಿಯೋ ಕಾಲ್ ಮೇಲೆ ಎಲ್ಲ ಅವರೇ ಹೇಳ್ಕೊಡ್ತಾರೆ, ಓಕೆನಾ? ಸೊ ಸ್ಟಾರ್ಟ್ ಸ್ಟಾರ್ಟಿಂಗ್ ಮಾತ್ರ ಹೇಳೋದು ಆ ಥರ ಫ್ರೀಯಾಗಿ ಮಾಡ್ಕೊಡ್ತೀವಿ, ಫ್ರೀಯಾಗಿ ಮಾಡ್ಕೊಡ್ತೀವಿ, ಫ್ರೀಯಾಗಿ ಬ ಫ್ರೀಯಾಗಿ ಬಸ್ ಚಾರ್ಜ್ ಕೊಡಬೇಕಲ್ಲ, ಫ್ರೀಯಾಗಿ ಅದು ಹೆಂಗೆ ಬರ್ತಾರೆ? ಟೆಕ್ನಿಷಿಯನ್ಸ್ ಫ್ರೀಯಾಗಿ ಸರ್ವಿಸ್ ಮಾಡ್ಕೊಡ್ತಾರೆ. ಬಸ್ ಚಾರ್ಜ್ ಎಷ್ಟಾಗುತ್ತೆ? ಅವ್ನು ಬಂದು ಹೋಗೋಕ್ಕೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಇರುತ್ತಲ್ಲ ಮಿನಿಮಮ್. ಯಾವುದೋ ಊರಿಂದ ಸ್ಲೀಪರ್ ಬಸ್ಸಲ್ಲಿ ಮಲ್ಕೊಂಡು ಬರ್ತಾನೆ, ಎಂಟುನೂರು ರೂಪಾಯಿ ಕೊಡಬೇಕಲ್ಲ, ಬೇಡ. K S R T C ಬರ್ತಾನೆ, ನಾನ್ನೂರು ರೂಪಾಯಿ ಕೊಡ್ಬೇಕಲ್ಲ, ದಿನಕ್ಕೆ ಸಾವಿರ ಎರಡು ಸಾವಿರ ಅಲ್ಲೇ ಹೋಯ್ತಲ್ಲ. ಇನ್ನೊಂದು ಆಮೇಲೆ ಏನು ಮಾಡ್ತಾರೆ ಅಂದರೆ, ಈ ಐಟಮ್ಗಳಿದೆಯಲ್ಲ, ಐಟಮಲ್ಲೇ ನೂರು ರೂಪಾಯಿ ಆ್ಯಡ್ ಮಾಡ್ಕೋತಾರೆ. ಒಂದು ನೂ ಇನ್ನೂರು ರೂಪಾಯಿ ಇದ್ದರೆ ಮುನ್ನೂರು ರೂಪಾಯಿ ಆ್ಯಡ್ ಮಾಡ್ಕೋತಾರೆ, ಅಲ್ಲೇ ಬಂತಲ್ಲ ಬಸ್ ಚಾರ್ಜು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಫ್ರೀ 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 ಅನ್ನೋದನ್ನು ಯಾರೂ ನಂಬೇಡಿ. ಪ್ರತಿಯೊಂದು ಚಾರ್ಜಸ್ ಇರುತ್ತೆ, ಯಾರೂ ಫ್ರೀಯಾಗಿ ಮಾಡ್ಕೊಡಲ್ಲ, ಓಕೆನಾ? ಸೊ ನಿಮಗೆ ಅದೊಂದು ವಿಚಾರನ ನಿಮಗೆ ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಈ ಜನ ಬಹಳನೇ ಮೋಸ ಹೋಗ್ತಿರೋದೆಲ್ಲೋ ಅಂದರೆ, ಸ್ಟಾರ್ಟಿಂಗಲ್ಲೇ ಒಂದೇ ಒಂದು ಡೈಲಾಗ್ ಹೊಡೆದು ಬಿಡ್ತಾರೆ. ಏನು ಡೈಲಾಗ್ ಅಂದರೆ